ಹಾಂ, ರೊಕ್ಕ ಕೊಡಬಾರ್ದು ನಾ ಇನ್ಮ್ಯಾಗ ನಿನ್ ರೊಕ್ಕನ ಕೊಡೋದು.
ಅಮ್ಮಾರ
ಫಾಲೋ ಮಾಡ.
ಅಮ್ಮ ಏನಾರ ಹೇಳ್ತೀರಿ?
ಏನ್ರಿ ಹೇಳ್ತೀರಿ?
ಸರಿ.
ಏನಾರ ಏನು ಹೇಳುದ್ರಿ, ನಾವು ಮಾತಾಡೋನ್ ಬಾ ಅಂದಾಗ ಇವ್ರು ಲಾಗ್ ಮಾಡೋದಿಲ್ಲ.
ಏ ಏ
ನನ್ನ ಮನಸ್ಸಿನ ಮಾತು ಹೇಳ್ಬೇಕಂದಾಗ ನನಗೆ ಬರೋದಿಲ್ಲ.
ಅಮ್ಮ, ಏನೋ ಇತ್ತು ಗ್ಲಾಸ್
ಹಾಂ, ಮತ್ತು ಬರ್ರಿ ಬಾ ಒಂದಿಟ್ಟು ವಿಡಿಯೋ ಮಾಡೋಣ ಅಂದಾಗ ಬಿಜಿ ಇರ್ತಾರೆ.
ನಾನು ಊಟ ಮಾಡತ್ತೀರಿ ನಾ ಆಟ ಬರ್ತೇನೆ.
ಬರ್ರಿ ಅವ್ರಿಗೆ ಹೇಳ್ರಿ ನಮ್ಮ ಗುರುಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಗೆ ಪುರ್ಸತ್ತಿನೇ ಇಲ್ರಿ, ಒಟ್ಟ ಗಡಿಬಿಡಿ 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 ಮಾಡ್ತಾರ ಸ್ವಾಮಿ.
ಗಡಿಬಿಡಿ ಸ್ವಾಮ್ಯಾರ.
ಈ ಸಲ ರೀ ನಮ್ಮ ಮನೆಯೊಳಗ ನಮ್ಮ ಅಮ್ಮ ಸ್ವಾಮಿ ಪೂಜೆ ಮಾಡ್ಸತ್ತಾರ್ರಿ. ಹದಿನೆಂಟನೇ ವರ್ಷ ಇದ್ದಿದ್ದಕ್ಕ ಮನೆಯೊಳಗೆ ಪೂಜೆ ಮಾಡ್ಸತ್ರ. ಹೊಸ ಮನ್ಯಾಗ ಮಾಡಿಸ್ಬೇಕಿತ್ತು ರೀ. ಇನ್ನ ಭಾಳ ಮಾತಾಡೋದೈತ್ರಿ, ಭಾಳ ಮಾತಾಡ್ತೀನಿ ನಾನು ಕತಕ್ಕ ಅವರ ಮಾತಾಡ್ತಾರೆ.
ನೋಡ್ರಿ ಹೇಳ್ತೀನಿ, ನಾವು ಈಗ್ಲ್ಯಾಗ ಎಟ್ಟದಾಗ ಯಪ್ಪ ಅಡವಿ ಸ್ವಾಮಿಗಳ ಮನೆ ಪೂಜೆ ಮಾಡಿದಾಗ ಎಟ್ಟು ಎಟ್ಟು ಇಸ್ವಿ ಅದ
ಎರಡ್ ಸಾವಿರದ ಹದಿನಾಲ್ಕು.
ಮತ್ತು ಹಂಗೆ ಸುಳ್ಳಪ್ಪಳ ಹೇಳ್ಬೇಡ, ಖರೆ ಹೇಳ.
ಏ ಹದಿನಾಲ್ಕು ಅಲ್ರಿ.
ಮತ್ತೆ ಅವ್ರ ಮನ್ಯಾಗ ಪೂಜೆ ಮಾಡಿದಾಗ
ಏನು ಅವ್ರನ್ನ ಪೂಜೆ ಮಾಡ್ಸಿದ್ರಿ? ನಾ ಸೆಕೆಂಡ್ ಇಯರ್ ಇದ್ದೀನಿ ರೀ, ಎರಡ್ ಸಾವಿರದ ಹದಿನಾಲ್ಕು.
ಹಾಂ ಯಾರು
ಏ ಅಲ್ಲ ಅಲ್ಲ ಅಲ್ರಿ.
ಹದಿನಾಲ್ಕು ಸೆಕೆಂಡ್ ಇಯರ್ ಇದ್ದೀನಿ ರೀ ಅವ್ರು ಪೂಜೆ ಮಾಡಿಸಿದಾಗ.
ಏ ಎರಡು ಸಾವಿರದ ಹನ್ನೆರಡು ರೀ.
ಯಾ
ಎರಡು ಸಾವಿರದ ಹತ್ತರ, ಎರಡು ಸಾವಿರದ ಹತ್ತರಾಗ ಹನ್ನೊಂದರಾಗ ನಿಮ್ದು ಎರಡು ಸಾವಿರದ ಹದಿಮೂರು.
ನಮ್ಮ ಅದು ಎಷ್ಟೈತೆ ಗೊತ್ತಿಲ್ಲ. ನಾ ಇದನ್ನ ನಮ್ಮ ನಮ್ಮ ತಡಿ ನಮ್ಮ ಅಡವಿ ಸ್ವಾಮಿಗಳು ಏನ್ರ ಈಗ ಈ ವಿಡಿಯೋ ನೋಡಿದ್ರೆ ಅವರ ಹಾಕ್ಬೇಕ್ರಿ ಏನು ಮಾಡಿಸ್ಯಾರ ಅಂತೇಳಿ.
ಇನ್ನೂ ಮೂರು ಕ್ಲಾಸ್ ಇತ್ತವಲ್ಲ.
ಅವಾಗ ಬಸವ ಸ್ವಾಮಿಗಳ ಮನೆಗೆ ಪೂಜೆಗೆ ಹೋದಾಗ ನನಗೆ ಅವಾಗ ಸ್ವಲ್ಪ ಭಾಳ ತೊಂದ್ರೆ, ಮಕ್ಳು ಸಣ್ಣ, ನನಗೆ ಆಸೆ ದೊಡ್ಡ ಆಸೆ ಅಂದ್ರೆ ನಾ ಬಂಗಾರ ಬೆಳ್ಳಿ ತಿನ್ನೋದು ಕುನ್ನೋದಕ್ಕಲ್ಲ. ನನಗೆ ಹೀಗೆಲ್ಲ ನನಗೆ ಸ್ವಂತ ಮನೆ ಆಗಬೇಕು, ಹೀಗೆಲ್ಲ ಅಯ್ಯಪ್ಪಗಳು ದಾನ ಮಾಡೋಂಗೆ ಶಕ್ತಿ ಇರಬೇಕು, ನನಗೆ ಅನ್ಕೊಂಡಂಗೆ ಸ್ವಸ್ತ್ಯಾರು ಅನ್ಕೊಂಡಂಗೆ ಮಕ್ಕಳು, ನನಗೆ ಆಸೆ ಕೊನೆನೇ ಇಲ್ಲ.
Ji sir, good morning.
ಹಂಗಿದ್ದಾಗ ನಾ ಅಡವೆ ಸ್ವಾಮಿಗಳ ಮನೆಗೆ ಪೂಜೆ ಕರೀದ್ರ ಅವ್ರದ್ದು ಅವ್ರು ಅವ್ರ ಮಿಸ್ಸಸ್ ದೊಡ್ಡವ್ರ ಭಾಳ ಒಳ್ಳೆಯವ್ರು, ನಮ್ಗೆ ಪರಿಚಯ ಭಾಳ.
Ji sir, good morning.
ಪೂಜೆ ಕರ್ದಿರ ಏನು ಮಾಡೋದು, ಅದು ಗ್ಲಾಸಿ ಬಡ್ದಿತ್ತು.
ಇವಂಗೆ ಹಾಕ್ನ.
ಪೂಜೆ ಕರೆದಿದ್ರ ಅವಾಗ ನಾ ಬಿಡ್ಕೊಂಡಿ, ನನ್ನ ಮಕ್ಕಳಿಗೆ ಯೋಗ ಯೋಗ್ಯತೆ ಸೌಭಾಗ್ಯ ಎಲ್ಲ ಕೊಡ್ಬೇಕು ನೀ ಅಯ್ಯಪ್ಪ, ಕರೆ ಅಯ್ಯಪ್ಪ ಇದ್ರ ಹದಿನೆಂಟು ವರ್ಷ ಮಾಲೆ ಹಾಕ್ತೀನಿ, ಸ್ವಂತ ಮಾಪೂಜೆ ಐಗ್ಳ್ಯಾಗ ಮಾಡಿಸ್ತೀನಿ ಅಂತ ಬೇಡ್ಕೊಂಡಿನಿ. ಅದನ್ನೆಲ್ಲ ನಡೆಸ್ಕೊಟ್ಟಾನ. ಇಡೀ ಐಗ್ಳಿ ಮಂದಿ, ಚಂದ್ರಿಗೆ ಮಂದಿ, ಸುತ್ತಮುತ್ತಲು ಎಲ್ಲರೂ ಚಂದಾಗಿ ಬಂದು ನಿಂತು ಮಾಡಿಕೊಡ್ಬೇಕಂತೇಳಿ ಇದು ಆಗಾವ ಇಡೀ ಅಯ್ಯಪ್ಪ ನೀ.
ಅಗಾವ ಹಾಕಾಕಿತ್ತು ಕರೆ ಅವ್ರು ಅಗಾವ ಹಾಕುದಿಲ್ಲ. ಈಕಿ ಕಟ್ಟ ಬಾಳಿ
ಇಲ್ರಿ, ನಾ ಇವತ್ತು ಹಾಕ್ತೇನೆ.
ಇವತ್ತ ಮನೆ ಪೂಜೆ ಐತಿ ನಮ್ಮ ಊರಾಗ.
ಹಾಕ್ತಾರಂದ್ರ ಅಗಾವ
ಅದ್ರಾಗ ನಮ್ಮ ಸ್ವಲ್ಪ ಒಂದು ಸ್ವಲ್ಪ ಬೇಜಾರು ವಿಷಯ ಅಂದ್ರೆ ನಮ್ಮ ಮಾಮಾಗ ಮೈಯಾಗ ಆರಾಮಿಲ್ಲ. ನಮ್ಮ ಮಾಮಾಗೂ ಆರಾಮಾಗಿ ಬರ್ತಾರ ಅವ್ರು, ತೊಂದ್ರೆ ತಪ್ಪತ್ರ ಮನುಷ್ಯಾಗ ಬರೋದ. ಅವ್ರು ಆರಾಮ ನಾ ಇದೆಲ್ಲ ಪೂಜೆ ಮುಗಿತನ ನಂದೆಲ್ಲ ಆಗುತ್ತನ ಅವ್ರು ನೋಡಕ್ಕೆ ಹೋಗ್ಬೇಕು ಅಂತೇಳಿ ನಾ ಹೋಗಿಲ್ಲ.
ಕಡೆ ಬಾ.
ಎಲ್ಲ ದೇವ್ರಿಗೆ ಬಿಡ್ಕೊತೀನಿ, ನನ್ನ ಸುತ್ತಮುತ್ತಲು ಇರೋರಿಗೂ ತೊಂದರೆ ಆಗ್ಬಾರ್ದ, ನನ್ನ ಮಕ್ಳಿಗೂ ತೊಂದರೆ ಆಗ್ಬಾರ್ದ. ಏನ ಕಷ್ಟ ಬಂದ್ರು ನನ್ಗೆ ಬರ್ಬೇಕು, ಏನೋ ತೊಂದರೆ ಬಂದ್ರು ದೇವ್ರು ನಮ್ಗೆ ಕೊಡ್ಬೇಕು. ನೈಟಿ ಜಗ್ಗ ಅಂತ ಹೇಳ್ತಾಳ, ನನಗೆ ಗೊತ್ತಾಗೋದಿಲ್ಲ, ನನಗೆ ತಿಳಿದಿಲ್ಲ.
ನೀನೇ ಹೇಳ.
ನೋಡ್ರಿ, ಯಾರು ಬೇಜಾರಾಗಬೇಡ, ನನ್ನ ಅಭಿಮಾನಿ ಮಕ್ಕಳಾತು, ನನ್ನ ನಾಡಿನ ಜನತೆ ಆತು, ನನ್ನ ಮ್ಯಾಗ ಯಾರು ಬೇಜಾರು ತಿಳ್ಕೊಬೇಡ್ರಿ.
ಓ ಜಿ ಬಂದೆ
ಹಿಂಗೆ ಮಾಡ್ರ ರಾಯನ್ ರಾಯನ್ ಹಿಂಗೆ ಮಾಡ್ಲಿ.
ನಾವು ಹಿಂಗೆ ಇರ್ತೀವ್ರಿ. ಓಕೆ
ಬಂದರೆ ಬಾ ಒಳಗ.
ಆಯಿ, ಓಕೆ. ಹಾಂ,
ಇದನ್ನ ಲಘುನ ಅಪ್ಲೋಡ್ ಮಾಡಂತ ಹೇಳ್ರಿ, ಯಾಕಂದ್ರ ಮಾಪೂಜೆ ಮುಗುದಿಂದ ಹಾಕ್ತಾರ್ರಿ.
ಹಾ
ಐಗಳಾಗ ಮಾಪೂಜೆ ಎಷ್ಟೊತ್ತಿ ಎಷ್ಟನೇ ತಾರೀಕಿಗೆ?
ಇಪ್ಪತ್ತೊಂಬತ್ತಕ್ಕೈತಿ.
ಏ ಅಪ್ಪಾಜಿ ಸರಿ.
ಸುತ್ತಮುತ್ತಲಿನವರು ಎಲ್ಲರೂ ಬಂದು ಚಂದಾಗ ನಿಮ್ಮ ನಿಮ್ಮ ಮಗ ಅದು ನಿಮ್ಮ ಮುಂದೆ ಬೆಳೆದ ಮಗ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿ ತಮ್ಮದೆಲ್ಲದ ಕಾಲ್ ಮೇಲೆ ತಾವು ಮಾಡ್ಕೊಂಡು ಯಾರು ಹೆಲ್ಪ್ ಇಲ್ಲನ ಏನು ಇಡೀ ನಾಡಿನ ಜನತೆ ಅಭಿಮಾನಿ ಮಕ್ಕಳು ಪ್ರೀತಿ ಬಾಂಧವ್ಯದಿಂದ ಎಲ್ಲ ಯಾರು ಹೆಲ್ಪ್ ಅಂದ್ರೆ ದೊಡ್ಡಪ್ಪ ಕೊಡೋದಿಲ್ಲ, ಸಣ್ಣಪ್ಪ ಕೊಡೋದಿಲ್ಲ, ರಿಲೇಷನ್ಗಳದಿಲ್ಲ.
ಏನು ಏನು ಹೇಳ್ರಿ.
ಯಾಕಂದ್ರೆ ಅವ್ರ ಆಶೀರ್ವಾದ ಅಷ್ಟ ಎಲ್ಲ ನಿಂತು ಮಾಡ್ಕೊಂಡು ಅಯ್ಯಪ್ಪನ ಪೂಜೆ ಮಾಡೋಷ್ಟು ದೊಡ್ಡ ವ್ಯಕ್ತಿ ಆಗ್ಯಾರ. ಅದಕ್ಕೆ ಮಾತಾಡೋಕೆ ಏನೋ ತಪ್ಪಾದ್ರೂ ಯಾರು ಬೇಜಾರಾಗ್ಬೇಡ್ರಿ. ಯಾಕಂದ್ರೆ ನಮ್ಮ ಮಾತಿಗೆ ಮಾತಾಡಕತ್ತ ಮೈಕ್ ಕೊಟ್ಟು ಬಿಟ್ರೆ ನಮ್ಗೆ ಅದು ಕೊನೆನೇ ಇಲ್ಲ ಮಾತಾಡಕ್ಕದು.
ಇದನ್ನ ಫೋಟೋ ತಗೋತಾರ ಅವ್ರು, ಅವ್ರಿಗೆಲ್ಲ ಮಾಡಿ ಆಮೇಲೆ ನಾವು ಒಮ್ಮೆ ಹಾಕಿದಂದ್ರ ಎಲ್ಲ
ಬಾಯ್.
ಆದ್ರೆ ಈಗ ಎರಡು ದಿನ ಪೂಜೆ ಮುಗಿಸ್ಕೊತೀರಿ.
ಹ್ಞೂ
ನಮ್ದು ಸಂಡೆ ಗೊಡಚಿ ಜಾತ್ರೆ ಐತ್ರಿ.
ಜಾತ್ರೆ ಐತಿ, ಜಾತ್ರೆಗೆ ಬರ್ರಿ ಎಲ್ಲಾರು.
ಹಾಂ, ಇನ್ನೊಂದು ಹೇಳ್ತೀನಿ ತಡಿ ತಡಿ ತಡಿ, ಒಂದು ನಿಮಿಷ ತಡಿ, ಇನ್ನೊಂದು ನಿಮಿಷ ಹೇಳ್ತೀನಿ
ಜಾತ್ರೆಗೆ ಬರ್ರಿ ಎಲ್ಲಾರು.
ತಡಿ ಸ್ವಾಮಿ, ತಡಿ ಸ್ವಾಮಿ, ತಡಿ ಒಂದು ನಿಮಿಷ ತಡಿ.
ರೀ. ನನ್ನ ಅಭಿಮಾನಿ ಮಕ್ಕಳಿಗೆ ಅಲ್ಲಿ ಎಲ್ಲಾರು ಎಲ್ಲಾರು ಏನು ಹೇಳಿದ್ರ, ಯಮ್ಮ ನೀ ಗುಡಿ ಮುಂದೆ ನಿಂತ ಮಾಡ್ಯಮ್ಮ ಅಂದ್ರು ನಾ ಅಂಜಿ ನಾ ಇಡೋಣ ಮಾಡಿಲ್ಲ.
ನಿಮ್ಗೆ ಎಷ್ಟು ಅನಸುತ್ತೆ ಅಷ್ಟು ಮಾತಾಡ್ರಿ, ಲಾಗ್ ಐತ್ರಿ ಅದು.
ಯಾಕಂದ್ರೆ ದಡಗ್ಗನ ನೀವು ಮಾಡಿಬಿಟ್ರಿ ಒಮ್ಮೆ ಮುತ್ತಿಗೆ ಹಾಕಿಬಿಡ್ತೀರಿ ನನಗೆ, ಮೂತ ದೊಡ್ಡ ಒಂದು ಕೋಟೆಗೆ ಮುತ್ತಿಗೆ ಹಾಕಿದಂಗೆ. ಅದಕ್ಕೆ ಎಲ್ಲಾರು ಬಂದ್ರಿ, ಲಕ್ಷ ದೀಪೋತ್ಸವ ಹಚ್ತ್ರಿ, ಎಲ್ಲಾರು ತೇರು ನೋಡ್ರಿ, ಚಂದಾಗ ಅಂಬಕ್ಕನ ಜೋಡಿ ನಗ್ರಿ, ಬಜಿ ತಿನ್ರಿ, ಎಲ್ಲಾರು ಜಾತ್ರೆ ಮಾಡಿ ಖುಷಿಯಿಂದ ಹೋಗ್ರಿ.
ಹಾ
ಎಂದ ಎಂದೈತಿ ಹೇಳ್ತಿರ್ತಾರೆ.
ಹಾ
ಹಾ ಹೇಳ್ರಿ ಡೇಟ್. ನೀವು ಎಷ್ಟೊತ್ತರ ಮಾತಾಡ್ರಿ, ಇದ್ರಾಗ ಲಾಗ್ ಐತಿ.
ಅದೇ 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 ಎಷ್ಟನೇ ತಾರೀಕ? ಹದಿನೈದನೇ ತಾರೀಕೆ ಜಾತ್ರೆ.
ಹದಿನೈದನೇ ತಾರೀಕು ರೀ ತೇರೈತ್ರಿ.
ಬಿಡ್ತೀರೇನ್ ನೋಡ್ರಿ ಅತ್ತಿ ಸೊಸೆ
ಹದಿನೈದು ಹದಿನೈದನೇ
ಹದಿನೈದು ತಾರೀಕು ತೇರಿ
ಸೇರ್ ನಾನು.
ತಾರೀಕಿಗೆ ತೇರು ಹದ್ ಐತಾರ.
ಆಯ್ತಾ ರೀ. ಹಾಂ
ಅವತ್ತೆಲ್ಲ ಸರ್ಗಳಿಗೆ ಸೂಟಿ ಇರ್ತೈತಿ, ದೊಡ್ಡ ಜಾತ್ರೆ ಕೊಡ್ತೈತಿ.
ಅತ್ತಿ ಸೊಸೆ ಸೇರ್ ಬಡಿತೀರೇನ್ ನೋಡ್ರಿ.
ನನಗಂತೂ ಖುಷಿ, ಯಾಕಂದ್ರೆ ನಾ ಶ್ರಮ ಪಟ್ಟ ಬಜಿ ಮಾಡಿದಕ್ಕೂ ಎಲ್ಲಾರು ತಿಂದು ಬಿಡ್ತಾರೆ.
ಇದೇನಮ್ಮ ಇದು?
ಹಾಂ, ಇದು ತರಿ, ಇದು ಏನ ಇದು ಏನ ಮೊದಲು ಎಲ್ಲಾರು ಹೇಳಿ ಹೇಳಿ.
ಅಲ್ಲ, ನಾನು ಅದಕ್ಕೆ ಕೇಳತ್ನ. ಇದು ಈ ಬಸವಣ್ಣಂದು ಗೊತ್ತಾತ್ ಬಿಡು.
ಇಲ್ಲ, ಇವು ನಮ್ಮ ಅಲ್ಲಮ ಪ್ರಭು ಮಾ ಅಲ್ಲಿ ಐಗ್ಲಿ ಇದು ತೀರ್ದಾಳ ಅಕ್ಕಮ್ಮ, ಅಕ್ಕ ಮಾದೇವಿ.
ಹಾಂ ಮಾಲಿಂಗ್ ತೇಜಾಸನ್.
ಇದು ಯಾಕೆ ನನಗೆ ಇಷ್ಟ ಅಂದ್ರೆ ಎಲ್ಲಾರು ಮೊದಲು ಅಂದಿದ್ದು ಯಾವುದೂ ಸುಳ್ಳಾಗಿಲ್ಲ. ಎಲ್ಲರೂ ಏನಂತಿದ್ರು ಮೊದಲು ಹೊಂದ್ಕೋರಿ, ನನ್ನವ್ರು ಅನ್ರಿ ಅಂತಿದ್ರಲ್ಲ. ಇದು ಈ ಈ ಫೋಟೋ ನೋಡ್ರಿ, ಇದ್ರಾಗ ಯಾವ ಜಾತಿ ಭೇದ ಇಲ್ಲ, ಎಲ್ಲ ಜಾತಿಯವರು ಅದಾರ ಇದ್ರಾಗ. ಅದಕ್ಕೆ ನನಗೆ ಈ ಫೋಟೋ ಇಷ್ಟ. ಅಲ್ಲಿ ಹಾಕಯ್ಯಪ್ಪ, ಇದನ್ನ ಒಗಿಬ್ಯಾಡ್ರಿ, ಅಲ್ಲಿ ಅಲ್ಲಿ ಹಾಕಯ್ಯಪ್ಪ.
ಮತ್ತೇನೇನು ಹೇಳೋದೈತೇನ?
ಮತ್ತೇನಾರ ಹೇಳ್ರಿ, ಮತ್ತೇನಾರ ಹೇಳ್ರಿ ಹಂಗ.
ಮತ್ತೇನ್ರ ಹೇಳೋದಂದ್ರೆ ನೋಡ್ರಿ,
ಈ ವಿಡಿಯೋ ಹಿಂಗ ಬಿಟ್ಟು ಬಿಡ್ತೀನಿ, ನೀವು ಏನು ಹೇಳ್ತೀರಿ ಹೇಳ್ರಿ.
ಲೆವಿನ ಹೋಗ್ಬಿಡ್ತೇನ ಸುಮ್ಮ
ಲೈವ್ ಹೋದ್ರ ಲೈವ್ ಬ್ಯಾಡ್ರಿ, ಲಾಗ ಮಾಡೋಣ.
ಅದೆಲ್ಲ ಲೈವ್ ಎಲ್ಲ ಮತ್ತೆ ಲೈವ್ ಎಲ್ಲ ಮತ್ತೆ ಭಾಳ ಆತು.
ನೋಡ್ರಿ. ಮತ್ ಸರಿ ಸರಿ ನೋಡ್ರಿ, ಏ ಮತ್ತೇನು ಹೇಳೋದಂದ್ರ ನನ್ನ ಮಣಿಕಂಠ ಇಟ್ಟಿದ್ದನ್ರಿ ಸಣ್ಣ ಇದ್ದ.
ಲೈವ್ ಮತ್ತೆ ಸಿಗಂಗಿಲ್ರಿ, ಇದಾದ್ರ ಮತ್ತೆ ತೆಗೆದಾಕ.
ಈ ಮೂಲಂಗಿ ಮೂಲಂಗಿ ಎಲ್ಲಿದ್ ಬಾಯ್ಲೆ.
ಅಮ್ಮ, ಅದು ಅಮ್ಮನ ಕಟ್ಟಿ ಅದ ಮಾಡಿ.
ಹಾ, ಕತ್ತರಿಸಿ ತೆಗೆದ್ಬಿಡಿ, ಈಚೆ ಕಡೆ ಹಾಕಿ ಕತ್ತರಿಸಿ ತಕೊಂಬಿಡ್ರಿ ಅದನ್ನ, ಈ ಕಡೆ ಹಾಕ್ರಿ.
ಅದು ಅಮ್ಮ ಮರಿ ಆ ಕಡೆ ಹಂಗ ಮಾಡಿ.
ಇಲ್ಲದ ನೋಡಿ ಬರ್ರಿ. ಮೂಲಂಗಿ ಮಾರುತಿ ಮಗ ರೀ ಇವ, ನಮ್ಮ ಊರಾಗ ಚಂದ್ರಿಗೆ ಅವ ನನ್ನ ಮಗ ಇಟ್ಟಿದ್ದ. ಇವ್ರ ಅಪ್ಪಾಜಿ ಕರ್ಕೊಂಡ್ ಅಡ್ಯಾಡ್ತಿದ್ದ, ಈಗ ನನ್ನ ಮಗ ಅವ್ರ ಮಗನ ಕರ್ಕೊಂಡ್ ಅಡ್ಯಾಡ್ತಾನ.
ಸಮರ ಈ ಕಡೆ ಬರ್ರಿ, ಅದು ಲೈಟ್ ಬರ್ತದೆ.
ಅದಕ್ಕೆ ಎಲ್ಲಾ ಮಾಲಾಧಾರಿಗೂ ಹೇಳ್ತೀನಿ, ಅರ್ಧಂಬರ್ಧ ಮಾಲೆ ಹಾಕೋಬೇಡ್ರಿ.
ಸ್ವಾಮಿ, ಚಾಕು ಕಾಣ್ತದ ನೋಡ್ರಿ.
ಮತ್ತು ಮಾಲೆ ಹಾಕೊಂಡ್ರ ನಾ ದೊಡ್ಡವ ನೀ ದೊಡ್ಡವ ಅನ್ಬೇಡ್ರಿ.
ಚಾಕು.
ನಾವು ಯಾವತ್ತೂ ದೊಡ್ಡವರಾಗೋದಿಲ್ಲ, ನಾವು ಎಷ್ಟು ತೆಳಗೆ ಹೊಕ್ಕಿವಿ ಅಷ್ಟು ನಾವು ಮ್ಯಾಲೆ ಹೊಕ್ಕಿವಿ. ಯಾಕಂದ್ರೆ ನನಗೆ ಅಮ್ಮನ ಅನುಗ್ರಹ ಹಂಗಾಗೈತಿ. ಅಮ್ಮ ಬಂದ್ರೆ ಅಮ್ಮ ನಿಂದ್ರಂಗಿಲ್ಲ, ಸೊಕ್ತನ ಬಂದ್ರೆ ಅಮ್ಮ ನಿಂದ್ರಂಗಿಲ್ಲ, ಸೊಕ್ತನ ಆದ್ರೆ ಅಯ್ಯಪ್ಪನ ಮಾಲೆ ಕೊಳಾಗ ನಿಂದ್ರಂಗಿಲ್ಲ.
ಚಾಕು ನೀವೇ ಕೇಳ್ರಿ.
ಎಲ್ಲ ಒಂದು ರೀತಿ ಆಗಿ ಹೋದ್ರೆ ಹೆಸರು ತಾನ ಸಂಪಾದನೆ ಆಕೈತಿ.
ಅದಕ್ಕೆ ಲಚ್ಚಿ ಬಾ ಇಲ್ಲಿ, ನಿಂದಟ್ ಹೇಳ್ತೇನೆ ಇಲ್ಲಿ.
ಲಚ್ಚಿ ಬಾಯಲ್ಲಿ ಬಾಯಲ್ಲಿ.
ಬೇಡ, ನಿಮ್ಮ ಅಪ್ಪ ಬರ್ತಾರ ಮತ್ತೆ ಅಲ್ಲಿಂದ ಬೇಡ.
ಇಲ್ಲ ನೋಡ್ರಿ ನೋಡ್ರಿ ಲಚ್ಚಿ ಅಂದ್ರೆ ನನಗೆ ಭಾಳ ಲ ಬೇಡ ಬೇಡ, ಅಲ್ಲಿ
ವಿಡಿಯೋದಾಗ
ಹಂಗ ಹಂಗ ಹಾಕ್ನಿ ಬರ್ಲ ಇಲ್ಲಿ.
ಅಷ್ಟೇ ಇರಲಿ. ಲ ಲಚ್ಚಿ ಅಂದ್ರೆ ನನಗೆ ಭಾಳ ಇಷ್ಟ. ಯಾಕಂದ್ರೆ ಸಣ್ಣ ವಯಸ್ಸಿನಾಗ ನಾವು ಏನೇನು ತಪ್ಪುಗಳು ಮಾಡೀವಿ,
ಹಂಗ ಕಾಡ್ತೆ.
ಹ್ಮ್.
ನಾ ಎಟ್ಟು ಮಾಡ್ತಾನ ಮಾಡೀನಿ, ಅವೆಲ್ಲ ಲಚ್ಚಿ ಅಂತ ಕದ. ಅದಕ್ಕೆ ಲಚ್ಚಿ ನನಗಿಷ್ಟ.
ಬಾರ ಲಚ್ಚಿ.
ಇಲ್ಲ ಇಲ್ಲ ಇರ್ಲಿ. ಅದಕ್ಕೆ ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಮಾಲಾಧಾರಿಗಳಿಗೆ ಅರ್ಧಕ್ಕೆ ನಿಂದ್ರಿಸಿದ್ರಿ ಇವ್ರ. ಮಾಲಾಧಾರಿಗೆ ಹೇಳ್ತೀನಿ, ಎಲ್ಲರೂ ನನ್ನವ್ರು ಅಂತೇಳಿ. ಅಯ್ಯಪ್ಪ ಹೆಂಗೆ ನಮ್ಮನ್ನ ಹದಿನೆಂಟು ಮೆಟ್ಲ ಏರ್ಬೇಕಾರೆ ಯಾವ ಜಾತಿ ಭೇದ ಇಲ್ಲ ಹಂಗೆ ಮಾಡ್ತಾನ, ಹಂಗೆ ಎಲ್ಲರೂ ಚಂದಾಗ ಮಾಡಿ.
ಇನ್ನೊಂದ್ರಿ.
ನಂದಂತೂ ಇದು ಇಪ್ಪತ್ತು ವರ್ಷದ ಕನಸ. ಅಯ್ಯಪ್ಪನ ಪೂಜೆ ಚಂದ ಮಾಡೋನು. ಚಂದ್ರಿಗೆ ಅವ್ರು ಎಲ್ಲರೂ ಬರ್ರಿ. ಮತ್ತು ಮಾಪೂಜೆ ದಿವ್ಸ, ನಮ್ಮೂರು ಮಾಪೂಜೆ ದಿವ್ಸ ಇಲ್ಲಿ ಎಂದೈತಿಯಪ್ಪ
ಜನವರಿ ಒಂದ್ ರೀ.
ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಇನ್ನೊಂದ್ ಹತ್ತು ನಿಮಿಷ ಬಿಟ್ಟು ಮತ್ತೆ ಚಾಲೂ ಮಾಡ್ತೀವಿ. ಈಗ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ.
ತಡ್ರಿ, ಇನ್ನೋ ಒಂದು ಮಾತೆ.
ಆಡ್ಸ್ ಬರ್ತಾವ, ಆಡ್ ಬರ್ತಾವ, ಸ್ಕಿಪ್ ಮಾಡ್ರಿ. ಈಗ ಇವ್ರನ್ನೂ ಒಂದ್ ಸ್ಕಿಪ್ ಮಾಡ್ರಿ, ಆಮೇಲೆ ಬರಾಕ್ರಿ.
ಹಾಂ, ತಡ್ರಿ ತಡ್ರಿ
ಇಲ್ಲಿ ನೋಡ್ರಿ, ಈ
ಬಾಯ್ ಬಾಯ್.
ತಡ್ರಿ.
ಸ್ವಾಮಿ ಭಾಳ ಬೆರಿಕದಾನ.
ಅಮ್ಮ, ಮೊನ್ನೆ ಆಲ್ the best ಅಂತೇಳಿ ಒಂದು ವಿಡಿಯೋ ಮಾಡಿದ್ರಲ್ರಿ ಪಿ ಡಿ ಎಕ್ಸಾಮ್ದು, ಅದು ಯಾರ್ಯಾರೋ ಏನೇನೋ ಹೇಳಾರು, ಅವ್ರಿಗೆ ಒಂದು ಕಿವಿ ಮತ್ತೆ ಎದಕ್ಕೆ ನೀವು ವಿಡಿಯೋ ಮಾಡಿ ಬಿಟ್ಟಿರಲ್ರಿ, ಅದೇನ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲ, ಆಮೇಲೆ ಅಮ್ಮಂದ ದೇವರು ಅಲ್ಲ, ಕೆ ಪಿ ಎಸ್ ಸಿದವ್ರು ನೋಡ್ಕೋಬೇಕು ಅಂತೇನೇನೋ ಅಂದ.
ಹಾಂ, ಯಾರ್ಯಾರು ಏನೇನು ಹೇಳ್ಯಾರಂದ್ರಿ ನೋಡ್ರಿ, ಯಾರು ಏನು ಅಂತಾರಂತ ಯಾರಿಗೂ ಹೇಳಬೇಡ್ರಿ.
ಹಾಂ
ಇನ್ನೊಂದು ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೋತಾರಂತನೂ ನೀವು ಹೇಳಂಗಿಲ್ಲ, ಯಾರು ಖುಷಿ ಪಡ್ತಾರಂತೂ ನೀವು ಹೇಳಂಗಿಲ್ಲ.
ಹಾಂ
ಮೊದಲ ನೀವು ಅದನ್ನೆಲ್ಲ ರಿಪ್ಲೈ ಮಾಡ್ಕೋಬೇಕಾದ್ರೆ, ಸೋಷಿಯಲ್ ಮೀಡ್ಯಾದಾಗ ಇಳಿಬೇಕಾದ್ರೆ ಅದನ್ನೆಲ್ಲ ಅನುಭವಿಸ್ಬೇಕು. ಯಾಕಂದ್ರೆ ಮೊದಲು ಅವಮಾನ, ಆಮೇಲೆ ಸನ್ಮಾನ ಐತಿ. ಮೆಸೇಜ್ ಅಂತೂ ನಮ್ಗೆ ಓದಾಕ ಬರೋದಿಲ್ಲ, ಅವ್ರು ಓದಿ ಹೇಳ್ತಾರೆ. ನಾವು ಯಾರಿಗೂ ಬೇಜಾರಾಗಂಗಿಲ್ಲ, ಯಾರ ಮಗಸು ತಿಳ್ಕೊಳಂಗಿಲ್ಲ, ಎಲ್ಲಾನು ಒಂದ ನಮ್ಮನೆ ಸ್ವೀಕರಿಸ್ತೀವಿ. ಯಾಕ್ರಿ ಅಂತ ಹೇಳಿದ್ರೆ, ನಾವು ಮಾತಾಡೋ ಏನ್ರ ತಪ್ಪಾಗಿದ್ರು ಅವ್ರಿಗೆ ಇಷ್ಟ ಆಗಿರೋದಿಲ್ಲ, ಅವ್ರು ಕಮೆಂಟ್ ಹಾಕ್ತಾರೆ.
ಹಾಂ
ಆಮೇಲೆ ನಾವು ಏನು ಗೊತ್ತಾಗ್ಲಾರ್ದ ಮಾತಾಡಿರ್ತೀವಿ, ಅದು ಅರ್ಥಪೂರ್ಣವಾಗಿ ಅವ್ರು ಅರ್ಥ ಮಾ ಹೇಳ್ತಾರೆ. ನಮ್ಗೆ ಅದ್ರದ್ದು ಏನೂ ಗೊತ್ತಿರೋದಿಲ್ಲ, ಏನೋ ಮಾತಾಡಾಗಾದ್ರೂ ಮಿಸ್ ಆದ್ರೂ ನೀವು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಸ್ ಎಲ್ ಸಿ ಎಕ್ಸಾಮ್ದವ್ರಿಗೇನೋ ನಾ ಹೇಳಿರ್ತೀನಿ. ಆಮೇಲೆ ಈ ಪಿ ಡಿ ಒ ಎಕ್ಸಾಮ್ ಅಂದಮೇಲೆ ಏನಾಗುತ್ತೆ ಗೊತ್ತೇನ್ರಿ? ಯಾಕಂದ್ರೆ ಭಾಳ ವರ್ಷದ ಮೇಲೆ ಕರ್ದಾರ, ನಾನು ಸ್ವಲ್ಪ ಖುಷಿ, ಮತ್ತೇನೋ ಒಂದು ನಮ್ದೊಂದು ಆಸೆ, ಅದು ಆಗ್ತೈತೆ ಬಿಡ್ತೈತೆ ಗೊತ್ತಿಲ್ಲ, ನಮ್ದ ಒಂದು ಆಸೆ ಇರ್ತೈತಿ, ಅದನ್ನ ಅದಕ್ಕೆ ಹೇಳ್ತೀವಿ. ನೀವು ಯಾಕೆ ಅಷ್ಟು ಬೇಜಾರು ಮಾಡ್ಕೋತ? ಯಾರು ಬೇಜಾರು ಮಾಡ್ಕೊ, ಎಲ್ಲರಿಗೂ ಒಳ್ಳೇದಾಗಲಿ. ಯಾರ್ಯಾರು ಕಲ್ತು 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 ಅಲ್ಲೆಲ್ಲೆಲ್ಲೆಲ್ಲೇ ಕುಂತಾರ, ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹತ್ಲಿ. ಹೌದಿಲ್ಲ? ಮತ್ತೇನು?
ಹಾಂ, ಅಷ್ಟೇ ರೀ.
ಹ್ಞೂ, ಅಷ್ಟೇ, ಏನು ತಿಳ್ಕೊಲ್ಲ. ಬಾಯ್, ಜೈ ಹಿಂದ್.
<laughs>